ಈಗ ಕಸ್ತೂರಿ ರಂಗನ್ ಹೇಳಿದಂಥದ್ದು ಇಪ್ಪತ್ತು ಸಾವಿರ ಆರುನೂರ ಇವತ್ತು ಅರವತ್ತೆಂಟು ಸ್ಕ್ವೇರ್ ಕಿಲೋಮೀಟರ್ ಮಾಡಬೇಕು ಅಂತ ಹೇಳಿ ಹೇಳಿದಂಥದ್ದು. ಹೀಗಾಗಿ ಈ ಸರ್ವೆ ಸಮರ್ಪಕವಾಗಿಯೇ ಇದೆ. ಹೀಗಾಗಿ ಮತ್ತೊಮ್ಮೆ ನಾವು ಸರ್ವೆ ಮಾಡಿದರೆ ನಿಖರವಾದಂಥ ನಮ್ಮ ಜನ ಜನಪ್ರತಿನಿಧಿಗಳ ಅಭಿಪ್ರಾಯ ಏನು ಅಂದರೆ, ಇನ್ನೊಂದು ಸಲ ಸರ್ವೆ ಮಾಡಿದರೆ, ಹಿಂದೆ ಮಾಡಿಲ್ಲ ನೋಡಿ, ಇನ್ನೊಂದು ಸಮಿತಿನೂ ಮಾಡಿದರು, ಸಂಜಯ್ ಕುಮಾರ್ ಸಮಿತಿ. ಆ ಸಮಿತಿಯವರು ಮಾಡಿದ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ನೀವು ಹೋಗಿ ಆ ಗ್ರಾಮ ಪಂಚಾಯತ್ಗಳಿಗೆ ಭೇಟಿ ಕೊಡಿ, ಆ ಗ್ರಾ- ಗ್ರಾಮಗಳಿಗೆ ಭೇಟಿ ಕೊಡಿ, ಜನರ ಜೊತೆಯಲ್ಲಿ ಚರ್ಚೆ ಮಾಡಿ ಅಂತ ಹೇಳಿದ್ರು. ಅವ್ರು ಹೋಗೇ ಇಲ್ಲ, ಎಲ್ಲೂ ಹೋಗಿಲ್ಲ ಅವರು. ಬರೀ ನನಗೊಂದು ದಿವಸ ಬಂದು ಭೇಟಿ ಮಾಡಿದ್ರು, ಭೇಟಿ ಮಾಡಿ ಹೋಗಿಬಿಟ್ರು ಅಷ್ಟೇ. ಇವತ್ತು ಅದಕ್ಕೆ ಕಸ್ತೂರಿ ರಂಗನ್ ವರದಿ ಬಂದು ಹನ್ನೊಂದು ವರ್ಷಗಳಾಗಿದೆ. ಈಗ ಇವತ್ತು ಎರಡು ಸಾವಿರ ಹದಿಮೂರರಲ್ಲಿ ವರದಿ ಬಂದಂಥದ್ದು. ಇದು ಮಾಧವ್ ಗಾಡ್ಗಿಲ್ ಅವ್ರ ವರದಿ ಟೂ ತೌಸಂಡ್ ಲೆವೆನಲ್ಲಿ ಬಂತು. ಸೊ ಹೀಗಾಗಿ ಈಗ ಏನೇನು ಇವತ್ತು ಬದಲಾವಣೆ ಆಗಿದೆ, ಆ, ಯಾವ ರೀತಿಯಲ್ಲಿ ಇವತ್ತು ಇದನ್ನು ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದರಲ್ಲಿ ಆ, ಏನು ಕ್ರಮ ತೆಗೆದುಕೊಳ್ಬೇಕಾಗಿದೆ ಅಂತ ಹೇಳಿ ತಜ್ಞರ ಜೊತೆಯಲ್ಲೂ ಸಮಾಲೋಚನೆ ಮಾಡಿ ಅಂತಿಮವಾದಂಥ ಒಂದು ತೀರ್ಮಾನ ಅಭಿಪ್ರಾಯ ಕೇಂದ್ರಕ್ಕೆ ಸಲ್ಲಿಸಬೇಕಾಗಿದೆ. ಆ ದೃಷ್ಟಿಯಿಂದ ನಾನು ಇವತ್ತು ಆ ಭಾಗದ ಉಸ್ತುವಾರಿ ಮಂತ್ರಿಗಳು, ಹನ್ನೊಂದು ಜಿಲ್ಲೆಗಳ ಎಲ್ಲ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಸಂಸದರ ಒಂದು ಬಾಧ್ಯಸ್ಥರ ಸಭೆಯನ್ನು ಕರೆದು ಈಗಾಗಲೇ ಅವರೆಲ್ಲರ ಅಭಿಪ್ರಾಯಗಳನ್ನು ತಿಳಿದುಕೊಂಡಿದ್ದೇನೆ. ರಾಜ್ಯದಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಸಚಿವ ಸಂಪುಟದ ಉಪಸಮಿತಿ ಇದೆ. ಆ ಸಮಿತಿಯಲ್ಲಿ ಒಂದು ಸಭೆ ಮಾಡಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಇವತ್ತು ನಾವು ಎಲ್ಲರನ್ನೂ ಆಹ್ವಾನ ಮಾಡಿ ಅವರ ಅಭಿಪ್ರಾಯ ಪಡೆದುಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಂಗೆ ಇವತ್ತು ಸಭೆಯನ್ನು ನಡೆಸಿದ್ದೇವೆ. ಈ ಸಭೆಯಲ್ಲಿ ಎಲ್ಲ ಶಾಸಕರು ತಮ್ಮ ತಮ್ಮ ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ಇವತ್ತು ಪರಿಸರ ಪ್ರಕೃತಿ ಸಂರಕ್ಷಣೆಯನ್ನು ಮಾಡಬೇಕು, ಜೀವನ ಜೀವನೋಪಾಯನೂ ನಡಿಬೇಕು, ಆ ಭಾಗದಲ್ಲಿರುವಂಥ ಜನರಿಗೆ ತೊಂದರೆನೂ ಆಗಬಾರ್ದು ಅನ್ನೋಂಥದ್ದು. ಪಶ್ಚಿಮ ಘಟ್ಟ ಇಡೀ ಜಗತ್ತಿನಲ್ಲೇ ಇದೊಂದು ಅತ್ಯಂತ ಜೀವ ವೈವಿಧ್ಯಮಯವಾದಂಥ ಒಂದು ತಾಣ ಇದೆ.
ಇವತ್ತು ಪಕ್ಷಿ ಸಂಕುಲ, ಕೀಟ ಸಂಕುಲ, ಪ್ರಾಣಿ ಸಂಕುಲ, ಇವತ್ತು ಅನೇಕ ರೀತಿಯಲ್ಲಿ ಏನು ನಮ್ಮಲ್ಲಿ ಅನೇಕ ನದಿಗಳಿಗೆ ಮೂಲ ಅಂತೇಳಿ ಹೇಳ್ಬೋದು. ಇವತ್ತೇನು ದೇಶದಾದ್ಯಂತ ಮಳೆ ಆಗ್ತದೆ, ಆ ಮಳೆಗೆ ಆಗಲಿಕ್ಕೆ ಕಾರಣ ಉತ್ತಮವಾಗಿ ಪಶ್ಚಿಮ ಘಟ್ಟದ ಪ್ರದೇಶ ಅಂತೇಳಿ ಹೇಳ್ಬೋದು. ಹೀಗಾಗಿ ಇಡೀ ಮನುಕುಲಕ್ಕೆ ಬಹಳ ಸಂರಕ್ಷಣೆ ಮಾಡುವಂಥದ್ದು ಅವಶ್ಯಕತೆ ಇದೆ. ಅದರ ಜೊತೆಯಲ್ಲಿ ಯಾರು ಅರಣ್ಯ ಪ್ರದೇಶದಲ್ಲಿದ್ದಾರೆ, ಪಶ್ಚಿಮ ಘಟ್ಟದಲ್ಲಿದ್ದಾರೆ, ಅವರೇ ಆ ಅರಣ್ಯವನ್ನು ಉಳಿಸಿದ್ದಾರೆ, ಪಶ್ಚಿಮ ಘಟ್ಟದ ಸಂರಕ್ಷಣೆಯನ್ನು ಮಾಡಿದ್ದಾರೆ. ಅವರಿಗೆ ಒಕ್ಕಲೆಬ್ಬಿಸುವಂಥದ್ದು ಆಗಬಾರ್ದು ಅನ್ನುವಂಥದ್ದು ಎಲ್ಲರ ಅಭಿಮತವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ಸಭೆಯಲ್ಲಿ ಆ ಭಾಗದ ಎಲ್ಲ ಸದಸ್ಯ ಸಚಿವರು, ಮಾನ್ಯ ಕೆ ಜೆ ಜಾರ್ಜ್ರವರು, ಮಾನ್ಯ ಮಾದೇವಪ್ಪನವರು, ಮಾನ್ಯ ಮಧು ಬಂಗಾರಪ್ಪನವರು, ಸತೀಶ್ ಜಾರಕಿಹೊಳಿ ಅವರು, ಮಂಕಲ್ ವೈದ್ಯರವರು ಈಗ ನನ್ನ ಜೊತೆಯಲ್ಲಿ ಇಲ್ಲೇ ಪಕ್ಕದಲ್ಲಿದ್ದಾರೆ, ಮತ್ತು ಆರ್ ವಿ ದೇಶಪಾಂಡೆ ಅವರು, ಹೀಗೆ ಎಲ್ಲ ಸಚಿವರು ಭಾಗವಹಿಸಿದ್ರು. ಸಚಿವರ ಜೊತೆಯಲ್ಲಿ ನಮ್ಮ ಸಂಸದರಾದಂಥ ಶ್ರೇಯಸ್ ಪಟೇಲ್ರವರು, ಶ್ರೀನಿವಾಸ್ ಪೂಜಾರಿ ಅವರು, ಮಧು ಬಂಗಾರಪ್ಪನವರು ಇವತ್ತು ಉತ್ತಮವಾದಂಥ ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಯನಾ ಮೋಟಮರವರು, ಮತ್ತು ಪೊನ್ನಣ್ಣ ಅವರು, ಸುನೀಲ್ ಅವರು, ಇವತ್ತು ಅರಗ ಜ್ಞಾನೇಂದ್ರ ಅವರು, ಹೀಗೆ ಸುಮಾರು ಜನ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಿ ತಮ್ಮ ತಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡಿದ್ದಾರೆ. ಮಾನ್ಯ ರಾಜೇಗೌಡರು ಈಗ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಯಾಕೆಂದರೆ ಅವರ ಬಹಳಷ್ಟು ಪ್ರದೇಶ ಇವತ್ತು ಅರಣ್ಯದಲ್ಲಿ ಬರ್ತದೆ. ಬಹಳ ಒತ್ತುವರಿ ತೆರವು ಮಾಡಲಿಕ್ಕೆ ಇರ್ಬೋದು ಅಥವಾ ಅರಣ್ಯ ಸಂರಕ್ಷಣೆ ಮಾಡಲಿಕ್ಕೆ ಬಹಳಷ್ಟು ಸಹಕಾರವನ್ನು ಮಾಡಿದ್ದಾರೆ. ಆ ಭಾಗದ ಜನರ ರಕ್ಷಣೆಯನ್ನು ಮಾಡಿದ್ದಾರೆ. ಹೀಗಾಗಿ ಎಲ್ಲರ ಒಮ್ಮತದ ಅಭಿಪ್ರಾಯ ಏನಪ್ಪಾ ಅಂತ ಹೇಳಿದ್ರೆ, ಕಸ್ತೂರಿ ರಂಗನ್ ವರದಿ ಏನಿದೆ ಅವೈಜ್ಞಾನಿಕವಾಗಿದೆ. ಈಗಾಗಲೇ ನಾವು ಆ ವರದಿಯನ್ನು ಸುಮಾರು ಸಲ ಹಿಂದೆ ಇದ್ದಂಥ ಎಲ್ಲ ಸರ್ಕಾರಗಳು ಸತತವಾಗಿ ತಿರಸ್ಕಾರ ಮಾಡಿದ್ದಾವೆ. ಅದರಿಂದ ಇವತ್ತೇನು ಸೂಕ್ಷ್ಮ ವಲಯ ಪ್ರದೇಶ ಅಂತ ಹೇಳಿ ಅಲ್ಲಿರುವಂಥ ಜನರ ಜೀವನ ದುಸ್ತರ ಆಗ್ತದೆ, ತೊಂದರೆ ಆಗ್ತದೆ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಇವತ್ತು ನಾನು ಕೆಲವೊಂದು ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೇನೆ. ಅದ್ರ ಬಗ್ಗೆನೂ ಬಹಳ ಉತ್ತಮವಾಗಿ ಎಲ್ಲರೂ ಸ್ಪಂದನೆಯನ್ನು ಮಾಡಿದ್ದಾರೆ. ಕಸ್ತೂರಿ ರಂಗನ್ ವರದಿ ಪ್ರಕಾರ ಈಗಾಗಲೇ ಸುಮಾರು ಇಪ್ಪತ್ತು ಸಾವಿರ ಒಂದು ನೂರ ಹದಿನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಏನು ಭೂಪ್ರದೇಶ ಇದೆ ಆ ಭಾಗದಲ್ಲಿ, ಅದು ಇವತ್ತು ಪರಿಸರ ಸೂಕ್ಷ್ಮ ವಲಯ ಅಂತ ಘೋಷಣೆ ಮಾಡಬೇಕು ಅಂತ ಅವರು ಸಲಹೆ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಸಾವಿರ ಐದುನೂರ ಎಪ್ಪತ್ತಾರು ಹಳ್ಳಿಗಳು ಬರ್ತವೆ, ಮೂವತ್ತೊಂಬತ್ತು ತಾಲೂಕುಗಳು ಬರ್ತವೆ.
ಹೀಗಾಗಿ ಅದರಲ್ಲಿ ಏನಿದೆ ಅಂದರೆ ಸುಮಾರು ಇವತ್ತು ಹದಿನಾರು ಸಾವಿರ ಒಂದೂರ ಹದಿನಾಲ್ಕು ಸ್ಕ್ವೇರ್ ಕಿಲೋಮೀಟರ್ ಏನಿದೆ ಈ ಪ್ರದೇಶದಲ್ಲಿ ಈಗಾಗಲೇ ಇದು ಸಂರಕ್ಷಿತ ಅರಣ್ಯ ಪ್ರದೇಶ ಇದೆ. ಇದು ಟೈಗರ್ ರಿಸರ್ವ್ಸ್ ಇರ್ಬೋದು, ವನ್ಯಜೀವಿ ಸಂರಕ್ಷಣೆ ಪ್ರದೇಶ, ಇವತ್ತು ಕಾನ್ಸರ್ವೇಷನ್ ರಿಸರ್ವ್ ಇದೆ ಇಲ್ಲಿ. ಹೀಗಾಗಿ ಈಗಾಗಲೇ ಏನು ಕಸ್ತೂರಿ ರಂಗನ್ ಪ್ರಕಾರ ಯಾವ್ಯಾವ ಇದಕ್ಕೆ ಸಂರಕ್ಷಣೆ ಕೊಡಬೇಕಾಗಿತ್ತು ಅದೆಲ್ಲವನ್ನು ನಾವು ಈಗಾಗಲೇ ಅನುಷ್ಠಾನಕ್ಕೆ ತಂದಿದ್ದೇವೆ. ಕಸ್ತೂರಿ ರಂಗನ್ ವರದಿ ನಾವು ತಿರಸ್ಕಾರ ಮಾಡಿದ್ರು ನಮ್ಮ ಅರಣ್ಯ ಪ್ರದೇಶದ ಸಂರಕ್ಷಣೆ ಮಾಡಬೇಕು ಅಂತೇಳಿ ಇದು ಸಂರಕ್ಷಿತ ಪ್ರದೇಶವೇ ಆಗಿದೆ. ಇದಕ್ಕೆ ಹೊರತುಪಡಿಸಿ ಏನು ಸುಮಾರು ನಾಲ್ಕು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಭಾಗ ಬರ್ತದೆ, ಅಲ್ಲಿ ಅನೇಕ ಜನ ಸುಮಾರು ಸಾವಿರ ಐದುನೂರ ಎಪ್ಪತ್ತಾರು ಹಳ್ಳಿಗಳಿದ್ದಾವೆ, ಸಾವಿರಾರು ಜನ ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಅವರ ಜೀವನಕ್ಕೂ ಇವತ್ತು ಅವರ ಜೀವನೋಪಾಯ ಮಾಡಲಿಕ್ಕೂ ಅವಕಾಶ ಮಾಡಿಕೊಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಕೆಲವೊಂದು ಏನು ಸಲಹೆ ಕೊಟ್ಟಿದ್ದಾರೆ ನಮ್ಮ ಎಲ್ಲ ಶಾಸಕರುಗಳು ಅಂತ ಹೇಳಿದ್ರೆ, ಈಗ ಇರುವ ಅರಣ್ಯ ಇಲಾಖೆ ವ್ಯಾಪ್ತಿಯ ಪ್ರದೇಶವನ್ನು ಮಾತ್ರ ಕಸ್ತೂರಿ ರಂಗನ್ ವ್ಯಾಪ್ತಿಗೆ ಒಳಪಡಿಸುವುದು ಅಂತ. ಈಗಾಗಲೇ ಏನೊಂದು ಅರಣ್ಯ ಇದೆ, ಮೀಸಲು ಅರಣ್ಯ ಇದೆ, ಅಲ್ಲೇನೋ ಎಲ್ಲ ಪ್ರೊಟೆಕ್ಟೆಡ್ ಇದೆ, ಅದನ್ನು ಮಾತ್ರ ಕಸ್ತೂರಿ ರಂಗನ್ ಆ ಒಂದು ವ್ಯಾಪ್ತಿಗೆ ಒಳಪಡಿಸಬೇಕು ಅನ್ನುವಂಥದ್ದು. ಮತ್ತೆ ಇದರಲ್ಲಿ ಒಂದು ಸಲಹೆ ಏನಪ್ಪಾ ಅಂದ್ರೆ ಮರು ಸರ್ವೆ ಮಾಡಬೇಕು ಅಂತ. ಈಗೇನು ಇಪ್ಪತ್ತು ಸಾವಿರ ಒಂದೂರ ಹದಿನಾಲ್ಕು ಯಾವ ರೀತಿಯಲ್ಲಿ ಟೋಟಲ್ ಇಲ್ಲ, ಇಪ್ಪತ್ತು ಸಾವಿರ ಆರುನೂರ ಅರವತ್ತೆಂಟು ಇಪ್ಪತ್ತು ಸಾವಿರ ಆರುನೂರ ಅರವತ್ತೆಂಟು ಸ್ಕ್ವೇರ್ ಕಿಲೋಮೀಟರ್ ಕಸ್ತೂರಿ ರಂಗನ್ ವ್ಯಾಪ್ತಿಯಲ್ಲಿ ಬರಬೇಕು ಅಂತ ಅವರೇನು ಹೇಳಿದ್ದಾರೆ ಈಗಾಗಲೇ, ಅದನ್ನು ಮತ್ತೆ ಮರು ಸರ್ವೆ ಮಾಡಿದರೆ ನಮ್ಮ ಶಾಸಕರುಗಳ ಅಭಿಪ್ರಾಯ ಏನಿದೆ ಅಂದ್ರೆ ಇದು ಇಪ್ಪತ್ತು ಸಾವಿರ ಆರುನೂರ ಅರವತ್ತೆಂಟಕ್ಕಿಂತಲೂ ಜಾಸ್ತಿ ಬರ್ತದೆ ಅರಣ್ಯ ಪ್ರದೇಶ ಇದ್ದಿದ್ದು. ಅದು ಬಂದ್ರೆ ಕಸ್ತೂರಿ ರಂಗನ್ ವರದಿ ಏನ್ ಈಗಾಗಲೇ ಸಲಹೆ ಕೊಟ್ಟಿದ್ದಾರೆ, ಈಗಾಗಲೇ ಅವರು ತೀರ್ಮಾನ ಮಾಡಿದ್ದಾರೆ, ಅದು ಸಂಪೂರ್ಣವಾಗಿ ಪೂರ್ಣ ಪ್ರಮಾಣವಾಗಿ ಅನುಷ್ಠಾನ ಮಾಡಿದಂಗೆ ಆಗ್ತದೆ, ಯಾರಿಗೂ ತೊಂದರೆ ಆಗೋದಿಲ್ಲ, ಕಾಯ್ದೆ ಕಾನೂನು ಆ ವರದಿ ಪ್ರಕಾರ ಜಾರಿಗೆ ತಂದಂಗೂ ಆಗ್ತದೆ. ಮತ್ತೆ ಯಾರು ಈಗ ಸುಮಾರು ಒಂದ್ ಸಾವಿರ ಐದುನೂರ ಎಪ್ಪತ್ತಾರು ಹಳ್ಳಿಗಳ ಜನ ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ, ಅವರ ದೈನಂದಿನ ಜೀವನಕ್ಕೆ, ಅವರ ಇವತ್ತು ಕಾರ್ಯಚಟುವಟಿಕೆಗಳಿಗೆ, ಅದು ಕೃಷಿ ಚಟುವಟಿಕೆ ಇರ್ಬೋದು, ಇತರ ಚಟುವಟಿಕೆಗಳಿಗೆ ಯಾವುದೇ ರೀತಿಯ ಧಕ್ಕೆ ಬರುವುದಿಲ್ಲ ಅಂತ ಹೇಳಿ ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದಾರೆ. ಬಫರ್ ಝೋನ್ನಿಂದ ಬಹಳ ತೊಂದರೆ ಆಗ್ತದೆ ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ ಇದೆ.
ಅರಣ್ಯ ಬೌಂಡ್ರಿ ಏನಿದೆ, ಗಡಿ ಇವತ್ತು ನಿಗದಿ ಆದ ಮೇಲೆ ಅದರಿಂದ ಆಚೆ ಒಂದು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ಅಂದ್ರೆ ಹಳ್ಳಿಗಳೆಲ್ಲ ಬಂದ್ಬಿಡ್ತವೆ, ಅಲ್ಲಿ ಏನೂ ಕಾರ್ಯಚಟುವಟಿಕೆಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಅವರ ಒಂದು ಅಭಿಪ್ರಾಯ ಇದೆ. ಹಾಗೆ ಝೀರೋ ಮಾಡಬೇಕು ಬಫರ್ ಝೋನ್ ಅನ್ನುವಂಥದ್ದು. ಖಾಸಗಿ ಜಮೀನೇನಿದೆ, ಪಟ್ಟಾ ಜಮೀನಿದೆ, ರೈತರ ಜಮೀನಿದೆ, ಅವರು ಬೆಳೆಯನ್ನು ಬೆಳೀತಾರೆ, ಅವ್ರು ಯಾವ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳು, ಕೃಷಿ ಚಟುವಟಿಕೆಗಳು ಅವ್ರು ಮಾಡ್ಕೊಳ್ತಾರೆ, ಅದಕ್ಕೆ ಯಾವುದೇ ರೀತಿಯ ಇವತ್ತು ಸಮಸ್ಯೆ ಆಗಬಾರ್ದು ಅನ್ನುವಂಥದ್ದು. ಇವತ್ತೇನು ಅದರಲ್ಲಿ ಇದೆ, ಕೃಷಿ ಚಟುವಟಿಕೆ ಮಾಡಲಿಕ್ಕೆ ರಾಸಾಯನಿಕ ಔಷಧಿ ಗೊಬ್ಬರ ಬಳಸಬಾರ್ದು ಅಂತ ಒಂದು ಸಲಹೆ ಕೊಟ್ಟಿದ್ದಿದೆ, ಅದು ಬಳಸಲಿಕ್ಕೆ ಅವಕಾಶ ಕೊಡಬೇಕು ಅವಶ್ಯಕತೆ ಇದ್ದಲ್ಲಿ ಅನ್ನುವಂಥದ್ದು ಎಲ್ಲ ಜನಪ್ರತಿನಿಧಿಗಳ ಒಂದು ಇವತ್ತು ಅವರ ಅಭಿಪ್ರಾಯ ಇದೆ. ಅರಣ್ಯ ಪ್ರದೇಶದ ಆಚೆ ಈಗ ನಡುವೆ ಅರಣ್ಯ ಬರ್ತದೆ, ಆ ಕಡೆ ಹಳ್ಳಿಗಳು ಬರ್ತವೆ. ಅರಣ್ಯ ಪ್ರದೇಶದ ಆಚೆ ಇರುವಂತ ಹಳ್ಳಿಗಳಿದ್ದಾವೆ, ಅವರಿಗೆ ರಸ್ತೆ ಮಾಡಲಿಕ್ಕೆ ಆಗೋದಿಲ್ಲ, ವಾಹನಗಳು ಹೋಗ್ಲಿಕ್ಕೆ ಆಗೋದಿಲ್ಲ ಮತ್ತು ಇವೆಲ್ಲ ಸಮಸ್ಯೆಗಳಿದ್ದಾವೆ. ಅದನ್ನು ಇವತ್ತು ಅವರ ಮೂಲ ಸೌಕರ್ಯಗಳಿಗೆ ಯಾವುದೇ ರೀತಿಯ ಅಡ್ಡಿ ಬರಬಾರದು ಅನ್ನುವಂಥದ್ದು ಎಲ್ಲರ ಅಭಿಪ್ರಾಯ ಇದೆ. ಇವೆಲ್ಲ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ನನ್ನ ಒಂದು ಸಲಹೆಯನ್ನು ನಾನು ಕೊಟ್ಟಿದ್ದೇನೆ. ಇವತ್ತೇನು ಪಶ್ಚಿಮ ಘಟ್ಟ ಕೇವಲ ತಮಿಳುನಾಡು, ಕೇರಳ, ಕರ್ನಾಟಕ, ಗೋವಾ, ಮಹಾರಾಷ್ಟ್ರ ಮತ್ತು ಗುಜರಾತ್ಗೆ ಮಾತ್ರ ಸೇರಿದ ಇದು ಸ್ವತ್ತಾಗೋದಿಲ್ಲ. ಏಕೆಂತೇಳಿದ್ರೆ ಇಡೀ ವಿಶ್ವ ಮತ್ತು ರಾಷ್ಟ್ರದ ಸಂಪತ್ತು. ಪಶ್ಚಿಮ ಘಟ್ಟಗಳು ಮಳೆಯ ಮಾರುತಗಳನ್ನು ತಡೆದು ದೇಶದಾದ್ಯಂತ ಮಳೆಯಾಗುವಂತೆ ಮಾಡುವಲ್ಲಿ ಅತ್ಯಂತ ಮಹತ್ವದಾದಂಥ ಒಂದು ಪಾತ್ರವನ್ನು ವಹಿಸ್ತವೆ. ಹೀಗಾಗಿ ಪಶ್ಚಿಮ ಘಟ್ಟದ ಸಂರಕ್ಷಣೆ ಇಡೀ ದೇಶದ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ, ನಮ್ಮ ಹೊಣೆಯಾಗಿದೆ. ಆ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಪಶ್ಚಿಮ ಘಟ್ಟದ ವ್ಯಾಪ್ತಿಯ ರಾಜ್ಯಗಳಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶ ಮಾಡುವುದರಿಂದ ಆಗಬಹುದಾದ ಏನು ಅನಾನುಕೂಲತೆ ಇದೆ ಅದೆಲ್ಲವನ್ನೂ ಪರಿಗಣಿಸಿ ಕರ್ನಾಟಕ ರಾಜ್ಯದಲ್ಲಿ ಸಾವಿರ ಐದುನೂರ ಎಪ್ಪತ್ತಾರು ಏನು ಹಳ್ಳಿಗಳಿದೆ, ಆ ಜನರಿಗೆ ಪುನರ್ವಸತಿ ಕಲ್ಪಿಸಲು ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡುವಂತಹ ದೃಷ್ಟಿಯಿಂದ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಅಂತ ಹೇಳಿ ನಾನು ರಾಜ್ಯ ಸರ್ಕಾರದ ಪರವಾಗಿ ಒತ್ತಾಯವನ್ನು ಮಾಡ್ತೇನೆ.